ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ ನಟ harish rai. ನಟ ಹರೀಶ್ ರಾಯ್ಗೆ ಥೈರಾಯ್ಡ್ ಮತ್ತೆ ಕ್ಯಾನ್ಸರ್ ಇರುವಂತಹ ಹಿನ್ನೆಲೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನೋಡಿ, ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ ನಟ harish rai. ನಟ ಹರೀಶ್ ರಾಯ್ಗೆ ಥೈರಾಯ್ಡ್ ಕ್ಯಾನ್ಸರ್ ಇದೆ. ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಾ ಇದ್ದಾರೆ ನಟ. ಸಹಾಯ ಹಸ್ತವನ್ನ ಬೇಡಿದ್ದಾರೆ ಕೆಜಿಎಫ್ ಚಾಚಾ. ಕಳೆದ ಒಂದು ವರ್ಷದಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ harish rai ಅವರು. ಎಲ್ಲಾ ಅಂಗಾಂಗಗಳಿಗೂ ಸ್ಪ್ರೆಡ್ ಆಗಿದೆ ಈ ಒಂದು ಕ್ಯಾನ್ಸರ್. ನಾಲ್ಕು ದಶಕಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ ಹರೀಶ್. ಈಗಾಗಲೇ ಹರೀಶ್ಗೆ ಸಹಾಯವನ್ನ ಮಾಡಿರುವಂತಹ ಧ್ರುವ ಸರ್ಜಾ ಮತ್ತೆ ಬಿಗ್ ಬಾಸ್ ರಜತ್ ಮತ್ತೆ ರಕ್ಷಕ್ ಬುಲೆಟ್ ರಿಂದಲೂ ಇದೀಗ ನೆರವನ್ನ ಕೂಡ ನೀಡಲಾಗಿದೆ. ಮತ್ತೆ Guarantee News ಮೂಲಕ ನೆರವನ್ನ ಕೇಳ್ತಾ ಇದ್ದಾರೆ harish rai ಅವರು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಕೀರ್ತಿ ಪಾಟೀಲ್ harish rai ಅವರ ಜೊತೆ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ರು ಈ ಸಂದರ್ಭದಲ್ಲಿ ನೋಡ್ತಾ ಹೋಗೋಣ.
ನಿಮಗೆ ಮೊದಲೇದಾಗಿ ನಿಮಗೆ ಕ್ಯಾನ್ಸರ್ ಇದೆ ಅಂತ ವಿಚಾರ ತಿಳಿದಿದ್ದು ಯಾವ ಇಸ್ವಿನಲ್ಲಿ? ಜೊತೆಗೆ ತಿಳಿದ ತಕ್ಷಣ ನೀವು ಭಯ ಪಟ್ಕೊಂಡ್ರ ಅಥವಾ ಕೇರ್ಲೆಸ್ ಆಗಿದ್ರ? ಅಂದ್ರೆ ನೀವು ಹೇಳಿದ್ರಿ ಮೂರು ವರ್ಷದ ಹಿಂದೆ ನನ್ಗೆ ಗೊತ್ತಾಯ್ತು, ಬಟ್ ನಾನು ತುಂಬಾ ಕೇರ್ ಮಾಡ್ಲಿಲ್ಲ, ಬಿಟ್ಬಿಟ್ಟೆ ಅಂತ.
ಹೌದು, ಅಂದರೆ ಮೂರು ವರ್ಷ ಹಿಂದೆ ಗೊತ್ತಾಯಿತು. ಗೊತ್ತಾದಾಗ ಆ್ಯಕ್ಚುಲಿ ಫೀಲ್ ಆಗುತ್ತಲ್ಲ, ಫ್ಯಾಮಿಲಿ ಇದ್ದವ್ರಿಗೆ ಫೀಲ್ ಆಗೇ ಆಗುತ್ತೆ, ನನ್ನ ಲೈಫ್ ಇಷ್ಟವಾ ಏನು ಹಾಗೆ. ಬಟ್ ಕೇರ್ಲೆಸ್ ಥರ ಅಂದರೆ ಇನ್ನೊಂದು ಹೆದರ್ಕೊಂಡ್ರೆ ಆಗೋದಿಲ್ಲ. ಇದಕ್ಕೆ ಏನು ಮಾಡ್ಬೋದು? ಅವತ್ತು ಈ ನಮ್ಮ ಸುರೇಶ್ ಬಾಬುರನ್ನ ಕೇಳಿದೆ, ಈ ಥರ ಆಯಿತು ಅಂದಾಗ ಫಸ್ಟ್ ಗೊತ್ತಾಗಿದ್ದು ಇಲ್ಲೇ ನನಗೆ. ಆಮೇಲೆ ನಾನು ಇದಕ್ಕೆ ಹೋಗಿರೋದು ಕಿದ್ವಾಯಿಗೆ. ಇಲ್ಲಿ ಗೊತ್ತಾದಾಗ ಫುಲ್ ಎದುರ್ಕೊಂಡಿದ್ದೆ. ಅಲ್ಲಿ ಹೋದ ಮೇಲೆ ನನ್ನನ್ನು ಸಮಾಧಾನ ಮಾಡಿಸಿದ್ರು. ಆಮೇಲೆ ಆವತ್ತು ಕೇಳಿದೆ ನಾನು, ಇನ್ನು ನಾನು ಎಷ್ಟು ವರ್ಷ ಇರ್ಬೋದು, ಇದು ಏನು ಪ್ರಾಬ್ಲಮ್, ಫಿಲ್ಮಲ್ಲಿ ತೋರಿಸ್ತಾರಲ್ಲ ಬರುತ್ತೆ ಡಮ್ ಅಂತ ಹೋಗ್ಬಿಡ್ತಾರೆ ಆ ಥರ. ಅವರು ಸುರೇಶ್ ಬಾಬುರನ್ನ ಕೇಳಿದಾಗ ಅವರು ಇಲ್ಲ, ಒಂದು ತ್ರೀ ಇಯರ್ಸ್ ಮೇಲೆ ಟೈಮ್ ಇರ್ತದೆ, ಅದರಲ್ಲೂ ಗುಣನೂ ಆಗ್ತದೆ ಟ್ಯಾಬ್ಲೆಟ್ಸಿಂದ, ಅದು ನಿಮ್ಮ ದೇಹಕ್ಕೆ ಸಂಬಂಧಪಟ್ಟಿದ್ದು, ನಾವು ನಮ್ಮ ಟ್ರೀಟ್ಮೆಂಟ್ ಮಾಡ್ತಾ ಇರ್ತೀವಿ, ನಿಮ್ಮ ಯಾವತ್ತು ರಿಕವರ್ ಆಗುತ್ತೆ ಅದು. ಮೊನ್ನೆ ನಾನು ಹೋದಾಗ ಏನು ಹೊಟ್ಟೆಲಾಯಿತು, ನಾನು ಈ ಥರ ವೀಕ್ ಆದೆ, ನಂಗೆ ಡೌಟ್ ಆಗೋಯ್ತು, ಇಷ್ಟು ವೀಕ್ ನಾನು ಹೆಂಗೆ ಆದೆ? ಡಾಕ್ಟರ್ ಹೇಳಿ ಮಾತಾಡಿದೆ, ಅವ್ರು ಸಹ ಕೇಳಿದ್ರು, ವೀಕ್ ಆದ್ರೆ ಕಾಲೆಲ್ಲ ಸ್ವೆಲ್ಲಿಂಗ್ ಇದೆಲ್ಲ. ನಾನು ಡಾಕ್ಟರ್ ಒಂದೇ ಕೇಳಿದ್ರು, ತ್ರೀ ಇಯರ್ಸ್ ಅವತ್ತು ತಂದಿದ್ದು ನೀವು, ತ್ರೀ ಇಯರ್ಸ್ ಆಗಿದೆ ಈಗ, ಏನಾದರೂ ಆ ಥರದ್ದು ಏನಾದರೂ ನನ್ನ ಲೈಫಿಗೆ ಏನಾದರೂ ಮುಂದೆ ಬಂತ, ಡೇಟ್ ಹತ್ರ ಬಂತ, ಓಪನ್ ಆಗಿ ಹೇಳಿಬಿಡಿ ಸರ್. ಈಗ ನಾನು ಯಾವ ಯಾವುದನ್ನು ನಾನು ನನಗೆ ಅದರ ಬಗ್ಗೆ ಹೆದರಿಕೆ ಇಲ್ಲ. ಫ್ಯಾಮ್ಲಿಗೆ ಸ್ವಲ್ಪ ಭಾಳ ಇಷ್ಟಪಡ್ತೀನಿ. ಫ್ಯಾಮ್ಲಿ ಅಂದರೆ ನಾನು ನಂಬಿಕೊಂಡಿರುವ ಹೆಂಡತಿ, ಮಕ್ಕಳು ಇಬ್ಬರಿದ್ದಾರೆ. ನನಗೆ ಅದ್ರ ವ್ಯಾಲ್ಯೂ ಗೊತ್ತಾಗಿದೆ. ಆಮೇಲೆ ನಾನು ಈ ಥರ ಹೇಳುವಾಗ ಡಾಕ್ಟರ್ ನನ್ನ ಮಿಸ್ಸಸ್ ಅದು ಹೇಳ್ತಾಳೆ, ನೀವು ನೀವಿದ್ರೆ ನಮಗೆ ಒಂದು ಬೆಲೆ ಸಮಾಜದಲ್ಲಿ, ನಾವು ನೀವು ಇರ್ತೀರಿ, ನಮಗೆ ಎಲ್ಲನೂ ಇಷ್ಟಪಡ್ತಾರೆ, ಗೌರವಿಸ್ತಾರೆ. ನೀವು ಈ ಥರ ಸ್ವಲ್ಪ ಸೀರಿಯಸ್ ಆಗಿರ್ಬೇಕು ಈ ವಿಷಯದಲ್ಲಿ. ಅಂದರೆ ಸ್ವಲ್ಪ ಆಧ್ಯಾತ್ಮ ಜಾಸ್ತಿ, ಅಂದರೆ ಎಲ್ಲರೂ ಹೋಗುವಂಥದ್ದು ಏನು ಹೆದರ್ಲಿಕ್ಕಿಲ್ಲ. ಅದು ನನಗೊಂದು ಮೈಂಡ್ ಫಿಕ್ಸ್ ಆಗಿದೆ. ಹೆದರಿಕೆ ಹೆದರುದಂತೂ ಯಾವತ್ತಿಲ್ಲ. ಆಮೇಲೆ ಏನಕ್ಕೆ ಹೆದರ್ಬೇಕು? ತಪ್ಪು ಮಾಡ್ದಿದ್ರು ಹೆದರುವ ಅವಶ್ಯಕತೆ ಇಲ್ಲ. ದೇವ್ರು ಕೊಟ್ಟಿದ್ದನ್ನು ಅನುಭವಿಸ್ಬೇಕು. ಈಗ ನನಗೆ ನೋಡಿ, ಜನ ಕಷ್ಟ ಇದ್ದಾಗ ಎಲ್ಲ ಬಂದು ಸೇರ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಿದ್ದಾರೆ. ಜನ ಜನಾರ್ದನ ದೇವ್ರ ಸಮಾನ. ಅದನ್ನು ನಾನು ಸ್ವೀಕರಿಸ್ತೀವಲ್ಲ, ಜನ ಕೊಟ್ಟಿದ್ದು ಸ್ವೀಕರಿಸ್ತಿದ್ದೇವೆ. ಏನಾದರೂ ಬೇರೆ ದೇವರು ಇನ್ನೊಂಥರ ಬೇರೆ ಕೊಟ್ಟರು ಸ್ವೀಕರಿಸಲೇಬೇಕು. ಒಳ್ಳೇದು ಕೆಟ್ಟದು ದೇವ್ರಿಗೆ ಸೇರಿದ್ದು. ನನ್ನ ಮತ್ತು ನನ್ನ ಹೆಂಡತಿ ಮಕ್ಕಳ ಒಂದು ಏನೋ ಅದೃಷ್ಟ ಏನು ಹೇಳ್ತಾರೆ, ಅವ್ರ ಇದ್ರ ಮೇಲೆ ನನ್ನ ಜೀವನ ಮುಂದೆ. ಸರಿ, ಏನಾದರೂ ಪರವಾಗಿಲ್ಲ ಡಾಕ್ಟ್ರೆ, ನನಗೆ ವಿಷಯ ತಿಳಿಸಿ. ಆವಾಗ ಹೇಳಿದ್ರು, ನೋಡುವ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡುವ, ಬೇರೆ ಅದ್ರ ಮಧ್ಯದಲ್ಲಿ ಸ್ಕ್ಯಾನ್ ಮಾಡುವ ಅಂದರು. ಹೊಟ್ಟೆ ಯಾಕೆ ಸ್ವೆಲ್ಲಿಂಗ್ ಇದೆ ಸ್ಕ್ಯಾನ್ ಮಾಡುವ. ಸ್ಕ್ಯಾನ್ ಮಾಡುವಾಗ ಪೆಟ್ ಸ್ಕ್ಯಾನ್ ಮಾಡ್ತಾರೆ. ಆಗ ಸ್ವಲ್ಪ ಕ್ಯಾನ್ಸರ್ ಕಣ ಹೊಟ್ಟೆಯಲ್ಲಿದೆ ಅದು ಹೇಳಿದ್ರು, ಗೊತ್ತಾಯ್ತು. ಸೊ ಈಗ ಅವರು ಹೇಳ್ತಿರೋದು ಅದು ಇವಾಗ ಇಂಜೆಕ್ಷನ್ ಏನಿದೆ ಅದು ಮಾಡಿದ್ರೆ ನೀವು ninety nine point nine percent ನೀವು ಗುಣ ಆಗ್ತೀರಿ. ಅದು ನಮ್ಮ ಫ್ಯಾಮಿಲಿಗೂ ಹೇಳಿದ್ರು, ಮಿಸ್ಸಸ್ ಹತ್ರ ಅದೇ ಹೇಳಿದ್ರು, ನೋಡಿ ಸ್ವಲ್ಪ ನಾವು ಫಸ್ಟ್ ಒಂದು ಇಂಜೆಕ್ಷನ್ ಅದು ಏನಾದರೂ ಮಾಡುವಂತ ಇದ್ವಿ. ಹದಿನೇಳು ಅಂದಾಗ ಲೆಕ್ಕ ಹದಿನೇಳು.